ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನು ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಬನ್ನಿ ಸ್ಟಾರ್ಟ್ ಮಾಡೋಣ. ಕೀರ್ತಿವರ್ಮನ್ ವಾತಾಪಿಯ ಸುತ್ತಲೂ ಕೇಂದ್ರೀಕೃತವಾದ ಒಂದು ಸಣ್ಣ ರಾಜ್ಯವನ್ನು ಆನುವಂಶಿಕವಾಗಿ ಪಡೆದರು ಮತ್ತು ಅದನ್ನು ಗಣನೀಯವಾಗಿ ವಿಸ್ತರಿಸಿದರು. ಅದರ ಉತ್ತುಂಗದಲ್ಲಿ ಅವನ ರಾಜ್ಯವು ಉತ್ತರದಲ್ಲಿ ಇಂದಿನ ಮಹಾರಾಷ್ಟ್ರದ ಕೊಂಕಣ ಕರಾವಳಿಯಿಂದ ದಕ್ಷಿಣದಲ್ಲಿ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯವರೆಗೂ ಕೂಡ ಮತ್ತು ಪಶ್ಚಿಮದಲ್ಲಿ ಅರೇಬಿಯನ್ ಸಮುದ್ರದಿಂದ ಪೂರ್ವದಲ್ಲಿ ಕರ್ನೂಲ್ ಮತ್ತು ಗುಂಟೂರು ಜಿಲ್ಲೆಗಳು ಅಂದರೆ ಆಂಧ್ರ ಪ್ರದೇಶದವರೆಗೂ ಕೂಡ ವಿಸ್ತರಿಸಿತ್ತು. ಮಹಾಕೂಟ ಸ್ತಂಭದ ಶಾಸನವು ಗಂಗರ ಮೇಲೆ ಕೀರ್ತಿವರ್ಮನ ವಿಜಯವನ್ನು ಉಲ್ಲೇಖಿಸುತ್ತದೆ. ಅವರು ಅಲೂಪರಂತೆ ಚಾಲುಕ್ಯ ಸಾಮಂತರಾಗಿದ್ದರು. ಈ ಗಂಗರು ಬಹುಶಃ ತಲಕಾಡಿನ ಗಂಗರು. ಅವರು ಮೊದಲು ಕದಂಬ ಸಾಮಂತರಾಗಿ ಸೇವೆ ಸಲ್ಲಿಸಿದ್ದರು. ನಂತರ ಕದಂಬರ ವಿರುದ್ಧದ ತನ್ನ ಕಾರ್ಯಾಚರಣೆಯ ಸಮಯದಲ್ಲಿ ಕೀರ್ತಿವರ್ಮನು ಅವರನ್ನು ಸೋಲಿಸಿರಬಹುದು ಮತ್ತು ಅವರು ತನ್ನ ಆಳ್ವಿಕೆಯನ್ನು ಸ್ವೀಕರಿಸಲು ಒಪ್ಪಿಕೊಂಡ ನಂತರ ಅವರನ್ನು ಪುನಃಸ್ಥಾಪಿಸಿರಬಹುದು. ಇನ್ನು ಕೀರ್ತಿವರ್ಮನ ಗಂಗರ ಪ್ರತಿಸ್ಪರ್ಧಿ ಬಹುಶಃ ದುರ್ವಿನಾಥ ಇರಬಹುದು ವೀಕ್ಷಕರೇ. ಮಹಾಕೂಟ ಸ್ತಂಭದ ಶಾಸನವು ಕೀರ್ತಿವರ್ಮನು ವಂಗ, ಅಂಗ, ಕಳಿಂಗ, ಒಟ್ಟೂರು ಅಂದರೆ ಅಜ್ಞಾತ, ಮಗಧ, ಮದ್ರಕ ಕೇರಳ ಹಾಗೂ ಪಶ್ಚಿಮ ತಮಿಳುನಾಡು ಮತ್ತು ಮಧ್ಯ ಕೇರಳದ ಚೇರರು, ಗಂಗಾ, ಮೂಷಕ ಉತ್ತರ ಕೇರಳದ ದೊರೆಗಳನ್ನು ಕೂಡ ಸೋಲಿಸಿದನು ಎಂದು ಕೂಡ ಹೇಳುತ್ತದೆ. ಇನ್ನು ಬೋಲಿಯ ಅಲೂಕ ಮತ್ತು ವೈಜಯಂತಿ ಇದು ಸ್ಪಷ್ಟವಾದ ಕಾವ್ಯಾತ್ಮಕ ಉತ್ಪ್ರೇಕ್ಷೆಯಾಗಿದೆ ಮತ್ತು ಈ ಹಕ್ಕುಗಳು ಕೀರ್ತಿವರ್ಮನ ಸ್ವಂತ ಮಗ 2ನೇ ಪುಲಕೇಶಿರವರ ಶಾಸನಗಳಲ್ಲಿಯೂ ಕೂಡ ಕಂಡುಬರುವುದಿಲ್ಲ ವೀಕ್ಷಕರೇ. ಈ ಪ್ರಾಂತ್ಯಗಳಲ್ಲಿ ಹೆಚ್ಚಿನವು ಚಾಲುಕ್ಯ ಸಾಮ್ರಾಜ್ಯದ ಉತ್ತುಂಗದಲ್ಲಿಯೂ ಸಹ ಅದರ ಭಾಗವಾಗಿರಲಿಲ್ಲ. ಒಂದು ಸಿದ್ಧಾಂತದ ಪ್ರಕಾರ ಈ ರಾಜ್ಯಪಾಲ ಸತ್ಯಾಶ್ರಯ ಧ್ರುವ ರಾಜ ಇಂದ್ರವರ್ಮನ್ ಅವರನ್ನು ಕೀರ್ತಿವರ್ಮನ ತಾಯಿಯ ಸಂಬಂಧಿ ಅಥವಾ ಅವರ ಕುಟುಂಬದ ಸದಸ್ಯ ಎಂದು ಕೂಡ ವಿವಿಧ ರೀತಿಯಲ್ಲಿ ಗುರುತಿಸಲಾಗಿದೆ. ಇನ್ನು ಕೀರ್ತಿವರ್ಮನ ಉತ್ತರಾಧಿಕಾರಿ ಮಂಗಳೇಶನ ಆಳ್ವಿಕೆಯ ನೆರೂರು ಶಾಸನವು ಈ ರಾಜ್ಯಪಾಲರು ಕೊಂಕಣ ವಿಷಯ ಪ್ರಾಂತ್ಯದಲ್ಲಿ ಕುಂದಿವೆಟಕ ಗ್ರಾಮದ ದಾನವನ್ನು ಕೂಡ ದಾಖಲಿಸುತ್ತದೆ. ಮತ್ತೊಂದು ಸಿದ್ಧಾಂತದ ಪ್ರಕಾರ ಕೀರ್ತಿವರ್ಮನ್ ನೇಮಿಸಿದ ರಾಜ್ಯಪಾಲರು ಚಾಲುಕ್ಯ ಮುಖ್ಯಸ್ಥ ಸ್ವಾಮಿರಾಜ ಹಾಗೂ ನೆರೂರು ಶಾಸನದ ಪ್ರಕಾರ ಅವರನ್ನು ಮಂಗಳೇಶ ಸೋಲಿಸಿ ಕೊಲ್ಲಲಾಯಿತು ಎಂದು ಹೇಳಲಾಗುತ್ತದೆ ವೀಕ್ಷಕರೇ. ಮಹಾಕೂಟ ಸ್ತಂಭದ ಶಾಸನದ ಪ್ರಕಾರ ಕೀರ್ತಿವರ್ಮನ್ ಅಲೂಪರನ್ನು ಅಂದರೆ ಅಲೂಕರು ಅಥವಾ ಅಲೂವಸ್ ಎಂದು ಕರೆಯುತ್ತಾರೆ, ಅವರು ವಶಪಡಿಸಿಕೊಂಡಿದ್ದರು. ಅವರು ತರುವಾಯ ಚಾಲುಕ್ಯ ಸಾಮಂತರಾದರು. ಅಲೂಪ ಶಾಸನಗಳ ಪತ್ತೆ ತಾಣಗಳು ಅವರು ದಕ್ಷಿಣ ಕನ್ನಡ ಪ್ರದೇಶದಲ್ಲಿ ತಮ್ಮ ಆಳ್ವಿಕೆಯನ್ನು ನಡೆಸುತ್ತಿದ್ದರು ಎಂದು ಕೂಡ ಸೂಚಿಸುತ್ತವೆ. ಆದಾಗ್ಯೂ ಇತರ ಚಾಲುಕ್ಯ ಶಾಸನಗಳು ಅವನ ತಂದೆ 1ನೇ ಪುಲಕೇಶಿ ತನ್ನ ವಾತಾಪಿಯನ್ನು ರಾಜವಂಶದ ರಾಜಧಾನಿಯನ್ನಾಗಿ ಮಾಡಿ ಅಲ್ಲಿ ಕೋಟೆಯನ್ನು ನಿರ್ಮಿಸಿದ ಕೀರ್ತಿವರ್ಮನ್ಗೆ ಸಲ್ಲುತ್ತವೆ. ವಾತಾಪಿ ಕೋಟೆಯ ನಿರ್ಮಾಣವು ಪುಲಕೇಶಿಯ ಆಳ್ವಿಕೆಯಲ್ಲಿ ಪ್ರಾರಂಭವಾಯಿತು ಮತ್ತು ಕೀರ್ತಿವರ್ಮನ್ ಆಳ್ವಿಕೆಯಲ್ಲಿ ಪೂರ್ಣಗೊಂಡಿತ್ತು ಎಂದು ಊಹಿಸುವ ಮೂಲಕ ಈ ವ್ಯತ್ಯಾಸವನ್ನು ವಿವರಿಸಬಹುದು ವೀಕ್ಷಕರೇ.
ಆದಾಗ್ಯೂ ಕೀರ್ತಿವರ್ಮನ್ ಸ್ವೀಕರಿಸಿದ ಧರ್ಮ ಯಾವುದೆಂದರೆ, ಮಹಾಕೂಟ ಸ್ತಂಭ ಶಾಸನದ ಪ್ರಕಾರ ಕೀರ್ತಿವರ್ಮನು ಅಗ್ನಿಷ್ಟೋಮ ಮತ್ತು ಬಹುಸುವರ್ಣ ಯಾಗಗಳನ್ನು ಮಾಡಿದನು. ಗೊದಾಚಿ ಶಾಸನವು ಅವನಿಗೆ ಎಲ್ಲ ಶಾಸ್ತ್ರಗಳು ಮತ್ತು ಸಂಸ್ಕೃತಿಗಳಲ್ಲಿ ಪರಂಗತನಾಗಿದ್ದಾನೆಂದು ಹೇಳುತ್ತದೆ. ಅವನ ಸಹೋದರ ಮಂಗಳೇಶನ ಮಹಾಕೂಟ ಸ್ತಂಭ ಶಾಸನವು ಮಂಗಳೇಶನು ತನ್ನ ಆದೇಶದ ಮೇರೆಗೆ ವಿಷ್ಣು ದೇವಾಲಯವನ್ನು ನಿರ್ಮಿಸಿದನೆಂದು ಕೂಡ ಹೇಳುತ್ತದೆ ವೀಕ್ಷಕರೇ. ಕೀರ್ತಿವರ್ಮನ್ ಅವರ ವೈಯಕ್ತಿಕ ಜೀವನ ನೋಡುವುದಾದರೆ, ಕೀರ್ತಿವರ್ಮನ್ ಸೆಂಡ್ರಕ ರಾಜ ಶ್ರೀವಲ್ಲಭ ಸೇನಾನದ ಸಹೋದರಿಯನ್ನು ವಿವಾಹವಾದರು. ಇದನ್ನು 2ನೇ ಪುಲಕೇಶಿರ ಚಿಪ್ಲುನ್ ಶಾಸನವು ದೃಢೀಕರಿಸುತ್ತದೆ. ಸೆಂಡ್ರಕರು ಇಂದಿನ ಕದಂಬ ಸಾಮಂತರಾಗಿದ್ದರು. ಕೀರ್ತಿವರ್ಮನ್ ಕದಂಬ ರಾಜ್ಯವನ್ನು ವಶಪಡಿಸಿಕೊಂಡ ನಂತರ ಅವರು ಚಾಲುಕ್ಯರಿಗೆ ಕೂಡ ತಮ್ಮ ನಿಷ್ಠೆಯನ್ನು ವರ್ಗಾಯಿಸಿದ್ದರು. ಅವನಿಗೆ ಕನಿಷ್ಠ ಮೂವರು ಗಂಡು ಮಕ್ಕಳಿದ್ದರು. 2ನೇ ಪುಲಕೇಶಿ, ವಿಷ್ಣುವರ್ಧನ ಮತ್ತು ಬುದ್ಧವರಸ ನಿರ್ಪಣ ಅನುದಾನ ಶಾಸನವು ಧರಾಶ್ರಯ ಜಯಸಿಂಹನನ್ನು ಕೀರ್ತಿವರ್ಮನ ಮಗನೆಂದು ಕೂಡ ಹೆಸರಿಸುತ್ತದೆ. ಆದರೆ ಜೆ.ಎಫ್. ಫ್ಲಿಟ್ ಪ್ರಕಾರ ಈ ಶಾಸನವು ನಕಲಿಯಾಗಿದೆ ಎಂದು ಹೇಳಬಹುದು ವೀಕ್ಷಕರೇ. ಇನ್ನು ಕೀರ್ತಿವರ್ಮನ ನಂತರ ಅವನ ಸಹೋದರ ಮಂಗಳೇಶನು ಅಧಿಕಾರಕ್ಕೆ ಬರುತ್ತಾನೆ. ಅವನ ನಂತರ ಕೀರ್ತಿವರ್ಮನ ಮಗ 2ನೇ ಪುಲಕೇಶಿ ಅಧಿಕಾರಕ್ಕೆ ಬಂದನು. ಕಲ್ಯಾಣಿ ಚಾಲುಕ್ಯರ ಶಾಸನಗಳು ಕೀರ್ತಿವರ್ಮನ ಮರಣದ ಸಮಯದಲ್ಲಿ 2ನೇ ಪುಲಕೇಶಿ ಅಪ್ರಾಪ್ತ ವಯಸ್ಕನಾಗಿದ್ದರಿಂದ ಮಂಗಳೇಶ ಸಿಂಹಾಸನವನ್ನು ವಹಿಸಿಕೊಂಡನು ಮತ್ತು ಎರಡನೆಯವನು ವಯಸ್ಕನಾದಾಗ ರಾಜ್ಯವನ್ನು 2ನೇ ಪುಲಕೇಶಿಗೆ ಹಿಂದಿರುಗಿಸಿದನು ಎಂದು ಸೂಚಿಸುತ್ತವೆ. ಆದಾಗ್ಯೂ ಪುಲಕೇಶಿ ಅಂದರೆ 2ನೇ ಪುಲಕೇಶಿಯವರ ಐಹೊಳೆ ಪ್ರಶಸ್ತಿ ಶಾಸನವು ಸಿಂಹಾಸನದ ಬಗ್ಗೆ ಸಂಘರ್ಷವಿತ್ತು, ಅದು ಮಂಗಳೇಶನ ಕೊಲೆಗೂ ಕೂಡ ಕಾರಣವಾಯಿತು ಎಂದು ಸೂಚಿಸುತ್ತದೆ ವೀಕ್ಷಕರೇ. ಕುಟುಂಬದ ನಂತರದ ದಾಖಲೆಗಳು ಹೆಚ್ಚಾಗಿ ಮಂಗಳೇಶನನ್ನು ನಿರ್ಲಕ್ಷಿಸುತ್ತವೆ ಮತ್ತು ಮಂಗಳೇಶನ ಆಳ್ವಿಕೆಯ ಶಾಸನಗಳು ಕ್ಯಾಲೆಂಡರ್ ಯುಗದಲ್ಲಿ ದಿನಾಂಕವನ್ನು ಕೂಡ ಹೊಂದಿಲ್ಲ. ಜೆ.ಎಫ್. ಫ್ಲಿಟ್ ಅವರ ಪ್ರಕಾರ 597ರಿಂದ 598 CEಯನ್ನು ಮಂಗಳೇಶನ ಆಳ್ವಿಕೆ ಆರಂಭದಂದು ಭಾವಿಸಿದರು. ಆದರೆ ಅದನ್ನು ಖಚಿತವಾಗಿ ಹೇಳಲಾಗುವುದಿಲ್ಲ. ಆದ್ದರಿಂದ ಕೀರ್ತಿವರ್ಮನ ಆಳ್ವಿಕೆಯ ಉದ್ದವನ್ನು ಲಭ್ಯವಿರುವ ಪುರಾವೆಗಳ ಆಧಾರದ ಮೇಲೆ ಖಚಿತವಾಗಿ ನಿರ್ಧರಿಸಲಾಗುವುದಿಲ್ಲ. ಅವರು 591ರಿಂದ 592 CEವರೆಗೂ ಆಳ್ವಿಕೆ ನಡೆಸಿದ್ದಾರೆಂದು ತೋರುತ್ತದೆ. ಇನ್ನು ಕೀರ್ತಿವರ್ಮನ ಆಳ್ವಿಕೆಯ ಈ ಕೆಳಗಿನ ಶಾಸನಗಳು ಪತ್ತೆಯಾಗಿವೆ. 578 CE ಬಾದಾಮಿ ಶಾಸನ ರಾಜನ ಹಿರಿಯ ಸಹೋದರ ಮಂಗಳೇಶ್ವರ ಮಂಗಳೇಶ ವಿಷ್ಣು ದೇವಾಲಯವನ್ನು ನಿರ್ಮಿಸಿದ ಬಗ್ಗೆ ದಾಖಲಿಸುತ್ತದೆ. ಇನ್ನು ಗೊಡಾಚಿ ತಾಮ್ರಫಲಕ ಶಾಸನ ರಾಜನ 12ನೇ ಆಳ್ವಿಕೆಯ ವರ್ಷದಲ್ಲಿ ಹೊರಡಿಸಲಾಯಿತು. ರಾಜ್ಯ ಸರ್ವಾಸ ಮತ್ತು ಧುರಂಧರ ಎಂಬ ಬಿರುದುಗಳನ್ನು ಹೊಂದಿದ್ದ ಮಂತ್ರಿ ವ್ಯಾಘ್ರಸ್ವಾಮಿನ ಕೋರಿಕೆಯ ಮೇರೆಗೆ ಬ್ರಾಹ್ಮಣನಿಗೆ ಹೊಲವನ್ನು ದಾನ ಮಾಡಿದ್ದನೆಂದು ದಾಖಲಿಸುತ್ತದೆ. ಇನ್ನು ಕೆಲವು ವಿದ್ವಾಂಸರು ಅಡೂರ್ ಶಾಸನವನ್ನು ಅವನ ಆಳ್ವಿಕೆ ಕಾಲವೆಂದು ಗುರುತಿಸಿದ್ದಾರೆ. ಆದರೆ ಆ ಶಾಸನವನ್ನು ಕೀರ್ತಿವರ್ಮನವರ ಆಳ್ವಿಕೆಯಲ್ಲಿ ಹೊರಡಿಸಲಾಗಿದೆ ಎಂದು ಉಲ್ಲೇಖಿಸುತ್ತಾರೆ ವೀಕ್ಷಕರೇ. ಹೌದು ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.